love, ಏನ್ರೋ ಇದು ಚಿಕ್ಕ ಮಕ್ಳ ತರ ನನ್ಗ್ಯಾಕೋ ಬರ್ತಡೆ ಮಾಡ್ತಿದ್ದೀರಾ?
ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರು. ಹೇಯ್ ತೆಗಿಯ, ಹೇಯ್ ಇಡ ಅಲ್ಲಿ. ಚಿಕ್ಕ ಹುಡುಗರ ಥರ ಅದು ಕೊಡ್ತಾವನೆ. ತಗೋ, ಇದ್ರಲ್ಲಿ ಕಟ್ ಮಾಡಿ ಕೇಕು.
ಲೇ, ಕಾಲ್ ಕೆಜಿ ಕೇಕ್ ಕಟ್ ಮಾಡಕ್ಕೆ ಇಷ್ಟುದ್ದ ಲಾಂಗ್ ಬೇಕೇನೋ?
ಲೇ, ಅದೆಲ್ಲ ಚಿಕ್ಕ ಹುಡುಗರು ಕಟ್ ಮಾಡೋದು ಕಣ, ಅದ್ರಲ್ಲೆಲ್ಲ ನಾವೆಲ್ಲ ಇದ್ರಲ್ಲೇ ಕಟ್ ಮಾಡಬೇಕು, ಆಯ್ತಾ?
ಹಾ
ಏಯ್, ಅವ್ನ ಫೋನ್ ಕೊಡ, ನಾನು ಹೋಗಿ ಫೋಟೋ ತೆಗಿತೀನಿ.
ಹಾ ಹಾ ಓಹೋ ಹಾ
ಫಸ್ಟ್ ಒಂದೆರಡು ಫೋಸ್ ಕೊಡು. ಕೇಕ್ ಮೇಲೆ ಇಡೋ ಥರ, ಅವ್ನ ಕತ್ತಿಗಿಡೋ ಥರ, ಆ ಥರ ಎಲ್ಲ ಫೋಸ್ ಕೊಡು, ನಾನು ಹೋಗಿ ಫೋಟೋ ತೆಗಿತೀನಿ. ಆ ಮಚ್ಚು ಅವನ ತಲೆಗೆ, ಹಾಂ,
ಏಯ್
ಆಮೇಲೆ ಕೇಕ್ ಮೇಲೆ ಹಿಂಗೆ ಇಡೋ ಥರ ಅಷ್ಟೇ, ಅದೊಂದು ಫೋಟೋ ತಗೊಂಡ್ಬಿಡ್ತೀನಿ.
ಯೋ
ಸೂಪರು, ಹಂಗೆ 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 ಇನ್ನೊಂದ್ಸಲ ಇಡ ಅವ್ನ ಕತ್ತಿಗೆ. ಹಾಂ ಹಾಂ, ಸೂಪರಾಗಿ ಬಂದೈತೆ. ಕಟ್ ಮಾಡು ಕೇಕು.
ಆ ಯೋ
ಹೇ, ಲಾಂಗ್ ಬರೀ ಪೋಸ್ ಕೊಡೋಕ್ಕಷ್ಟೇ, ಚಿಕ್ಕದ್ರಲ್ಲಿ ಕಟ್ ಮಾಡು.
ಹಾ
ಇದು ತಗೋ. ಹ್ಞೂ, happy birthday to you, happy birthday. Hey, ನಿನ್ ಬರ್ತಡೇ ಪೊಲೀಸ್ ಬಂದವ್ರು ನೋಡು, ಅವ್ರಿಗೂ ತಿನ್ಸು.
ಓಹೋ ಓಹೋ ಸಾ, ಬನ್ನಿ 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 ಸಾ. ಓಹೋ, ಆ ತಗೊಳ್ಳಿ ಸರ್.
ಆ ಹ್ಞೂ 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 ಸರಿ ಆಯ್ತು, ಹೊರಡೋಣ ಸ್ಟೇಷನ್ಗೆ.
ಎಲ್ಲಿಗೆ ಸರ್? ಸ್ಟೇಷನ್ಗೆ ಸರ್. ಸ್ಟೇಷನ್ಗೆ ಬಂದು ಕೇಕ್ ಕಟ್ ಮಾಡೋಷ್ಟು ದೊಡ್ಡ ಮನುಷ್ಯ ನಾನಲ್ಲ ಸರ್.
ಓಹೋ, ಕೇಕ್ ಕಟ್ ಮಾಡೋಕ್ಕಲ್ಲಪ್ಪ ಮರಿ, ನಿನ್ನ ನರ ಕಟ್ ಮಾಡೋಕ್ಕೆ.
ಮತ್ತೆ ಆ ನರ ಕಟ್ ಮಾಡಕ ಯಾಕೆ ಸರ್?
ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಥರ ಪೋಸ್ಟ್ ಹಾಕ್ಬೇಕಂತ ಗೊತ್ತಿಲ್ಲ ನಿನಗೆ? ಪ್ರಚೋದನಕಾರಿ ಪೋಸ್ಟ್ ಎಲ್ಲ ಹಾಕ್ತೀಯಾ?
ಸರ್, ನಾನು ಯಾವ ಪೋಸ್ಟು ಹಾಕಿಲ್ಲ ಸರ್.
ಏಯ್, ನಿನ್ನ instagram I D check ಮಾಡ.
ಲೈ, ಮೊಬೈಲ್ ಕೊಡಿಲ್ಲಿ. ಹಾ ಲೇ, ಈ ಪೋಸ್ಟ್ಗಳೆಲ್ಲ ಯಾಕೋ ಮಾಡಿದೆ?
like ಎಷ್ಟು ಬಂದೈತೆ ನೋಡು.
like ಮನೆ ಹಾಳಾಯ್ತು, ಇಲ್ಲಿ ಪೊಲೀಸ ಬಂದು ನಿಂತವ್ರೆ ಸರ್. ಇದೆಲ್ಲ ನಂದೇನು ತಪ್ಪಿಲ್ಲ, ಎಲ್ಲ ಈ ನನ್ ಮಗಂದೆ.
ಏಯ್, ಇದ್ರಲ್ಲಿ ನೀನು ಭಾಗಿಯಾಗಿದೆಯಾ? ನೀನು ಬರ.
ಸರ್, ನನಗೂ ಇದಕ್ಕೂ ಸಂಬಂಧ ಇಲ್ಲ. ಬರ್ತಡೇ ಹೊತ್ತು ಬಿರಿಯಾನಿ ಮಾಡಿಸ್ತೀನಿ ಅಂದ್ರೆ ಅದಕ್ಕೆ ಬಂದೆ ಸರ್ ನಾನು.
ನಾನೇನು ಬಿರಿಯಾನಿ ಮಾಡಿಸ್ತೀನಿ ಅಂದೆ
ಬಿರಿಯಾನಿ ಮಾಡ್ಲಿಲ್ವಾ? ಬಿರಿಯಾನಿ ಮಾಡ್ಲಿಲ್ಲ ಅಂದ್ರೆ ಯಾಕೋ ಬರ್ತಡೇ ಮಾಡ್ಕೊಂತೀಯ ನೀನು? ಎಳ್ಕೊಂಡೋಗಿ ಸರ್ ಇವನ್ನ. ಅದೇನೋ ಕಟ್ ಮಾಡ್ಬೇಕಲ್ವಾ, ಕಟ್ ಮಾಡ್ಬಿಡಿ ಇವನಿಗೆ.
ಲೇ ಬರ.
ಸರ್. ಇಲ್ಲಿ ನೋಡಿ ಸರ್, ಪ್ಯಾಂಟ್ ಹಾಕಕ್ಕೂ ಟೈಮ್ ಕೊಟ್ಟಿಲ್ಲ ಸರ್. ಮಲಗಿದ್ದ ನಂಗ ಕರ್ಕೊಂಡು ಬಂದು ಇಲ್ಲಿ ನಿಲ್ಸಿದ್ದಾನೆ.
ಲೇ, ಪ್ಯಾಂಟ್ ಇರ್ಲಿ, ಒಳಗ್ ಚಡ್ಡಿನೂ ಹಾಕಿಲ್ವಲ್ಲ ನೀನು, ಅದಕ್ಕೆ ಅರೆಸ್ಟ್ ಮಾಡ್ಬೇಕು ನಿನ್ನ.
ಲೈ, ಬರ್ತಡೇ ದಿನನೇ ನನ್ನ ಜೈಲಿಗೆ ಕಳ್ಸಂಗ್ ಮಾಡ್ಬಿಟ್ಟಲ್ಲೋ.
ಜೈಲ್ಗೆ ಹೋಗ್ಬಿಟ್ಟು ಬಾ, ನಿನ್ ಸ್ಟಾರೇ ಚೇಂಜ್ ಆಗುತ್ತೆ.
ಹಾ
ಎಷ್ಟೋ ಜನ ಜೈಲಿಗೆ ಹೋಗ್ಬಿಟ್ಟು ಬಂದಾದ್ಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರೋದು.
ಲೇ, ಜೈಲಿಗೆ ಬಂದಿರೋರೆಲ್ಲ ರೇಪ್ ಮಾಡಿ, ಮರ್ಡರ್ ಮಾಡಿ, ಸುಲಿಗೆ ಮಾಡಿ, ಕಳ್ತನ ಮಾಡಿ, ಸ್ಮಗ್ಲಿಂಗ್ ಮಾಡಿ ಬಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಕೇಕ್ ಕಟ್ ಮಾಡಿ ಜೈಲಿಗೆ ಬಂದೆ ಅಂದ್ರೆ ಮರ್ಯಾದೆ ಇರುತ್ತೇನೋ?
ಅದಕ್ಕೇನು ಮಾಡೋಕ್ಕಾಗಲ್ಲ, ಸುಮ್ಮನಿರು. ಅಲ್ಲಿ ಕರ್ಕೊಂಡೋಗಿ ನಿನ್ನ ಕೂರಿಸ್ಬಿಟ್ಟು ಮತ್ತೆ ವಾಪಸ್ ಕಳಿಸ್ಬಿಡ್ತಾರೆ.
ಆ ಸರ್, ಹೆಂಗೂ ನನ್ನನ್ನು ಜೈಲಿಗೆ ಕಳಿಸ್ತೀರಾ, ಕೇಕ್ ಕಟ್ ಮಾಡಿ ಜೈಲಿಗೆ ಹೋದ್ರೆ ಮರ್ಯಾದೆ ಇರಲ್ಲ.
ಏಯ್ ನಡಿಯೋ.
ಅದಕ್ಕೆ ಇವನ್ ತಲೆನೇ ಕಟ್ ಮಾಡ್ಬಿಡ್ತೀನಿ, ಕರ್ಕೊಂಡೋಗಿ.